ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಬಂದುಬಿಟ್ಟು ನಾನು ಮಾಡುವ ವಿಡಿಯೋ ಎಂತ ಗೊತ್ತುಂಟಾ? ಎಂತ ಮನೆಲ್ಲ ಮಾತಾಡಲಿಕ್ಕೆ ಕೂತ್ಕೊಂಡ್ರೆ ಏನೋ ಒಂಥರ bed cament, ಬ್ಯಾಡಾಗಿ ಮೆಸೇಜ್ ಮಾಡೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಿದ್ದೀನಿ. ಇದು ಎಲ್ರಿಗೂ ಅನುಭವ ಆಗಿರ್ಬೋದಲ್ವಾ? ಹೆಚ್ಚಿನವರಿಗೆ ಅದು ಖಾಲಿ ಹುಡುಗಿಯರಿಗೆ ಸೀಮಿತ ಆಗಿರಲ್ಲ bed cament, ಹುಡುಗರಿಗೂ ಪಾಪ ಅನ್ವಯಿಸುತ್ತೆ. ಅವರಿಗೂ ತುಂಬ ಮಂದಿ ಬಂದು ಏನೇನೆಲ್ಲ bed cament ಹಾಕೋರೇ ಇರ್ತಾರೆ. ಆದರೆ ಹುಡುಗಿಯರಿಗೆ ಇದರ ತುಂಬ ಜಾಸ್ತಿ ಇರುತ್ತೆ. ಅದು ಸಹ ವಿಡಿಯೋ ಏನೋ ಒಂದು ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಪ್ಪ, ಅದು ನಮ್ಮದೊಂದು. ಕೆಲವರು ಪಾಪ ಫೇಸ್ ರಿವೀಲೇ ಮಾಡಲ್ಲ, ಯಾಕೆ ಅಂದರೆ ಮನೆಯಲ್ಲಿ ಪರ್ಮಿಷನ್ ಇರಲ್ಲ, ಎಂತ ಮಾತಾಡಲಿಕ್ಕೂ ಅವರಿಗೆ ಪರ್ಮಿಷನ್ ಇರಲ್ಲ. ಆದರೆ ಪ್ರತಿಯೊಂದು ಯೂಟ್ಯೂಬರ್ಸ್ಗಳ ಹಿಂದೆ ಒಂದು ಸ್ಟೋರಿನೇ ಇರುತ್ತೆ. ಎಲ್ಲರೂ ತುಂಬ ಕಷ್ಟಪಟ್ಟಿರ್ತಾರೆ, ನಂತರ ಅವರು ಯೂಟ್ಯೂಬನ್ನು ಚಾಯ್ಸ್ ಮಾಡ್ಕೊಂಡಿರ್ತಾರೆ. ಕೆಲವರು ಅವರ ಮನಸ್ಸಿನ ನೋವು ಹೇಳಲಿಕ್ಕೂ ಚಾಯ್ಸ್ ಮಾಡ್ಕೊಂಡಿರ್ತಾರೆ. ಕೆಲವರಿಗೆ ಮನಸ್ಸಲ್ಲಿ ಎಷ್ಟು ನೋವಿದ್ರೂ ಅದನ್ನು ಹೇಳುವಂಥ ಒಂದು ಅವಕಾಶ ಸಿಗಲ್ಲ, ಪರ್ಮಿಷನ್ ಇರಲ್ಲ ಮನೆಯಲ್ಲಿ. ಆದರೂ ಅವರೊಂದು ಏನೋ ಒಂದು ಪಾಪ ಅಡುಗೆದಾಗಿರ್ಬೋದು, ಎಲ್ಲಿ ಹೋದರು ಬಂದರು ಎಂತಾದರೂ ಒಂದು ವಿಡಿಯೋ ಹಾಕ್ತಾರೆ. ಯಾಕೋಸ್ಕರ ಹಾಕ್ತಾರೆ ಅಂದರೆ ಅವರು ಹಾಕುವ ಉದ್ದೇಶ ಇಷ್ಟೇ, ಏನಾದರೂ ಒಂದು ಯೂಟ್ಯೂಬಿಂದ ನಮ್ಗೆ ಏನಾದರೂ ಒಂದು ಆಗ್ಬೋದಲ್ವ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಕೆಲಸಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಯೂಟ್ಯೂಬಿಂದ ಏನಾದರೂ ಹೆಲ್ಪ್ ಸಿಗ್ಬೋದು ಅನ್ನೋ ಕಾರಣಕ್ಕೆ ಎಲ್ಲರೂ ವೀಡಿಯೋ ಮಾಡುವಂಥದ್ದು. ಅಲ್ಲಿಗೆ ಬಂದು ಇವರು ವೀಡಿಯೋ ನೋಡ್ತಾರೋ ಇಲ್ವೋ ಅರ್ಧಂಬರ್ಧ ನೋಡ್ತಾರೆ ಆಯಿತಾ. ಏನೋ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ನೋಡೋದು, ಅಲ್ಲಿಗೆ ಒಂದು ಕಮೆಂಟ್ ಆಗಿ ಹೋಗ್ತಾ ಇರೋದು. ಅದು ಯಾಕೆ ಹಾಗೆ ಹಾಕ್ತಾರೆ? ಅವ್ರ ಹುಡುಗನ ಹುಡುಗಿ ಯಾವುದು ಗೊತ್ತಿರಲ್ಲ, ಯಾಕೆಂದರೆ ಫೇಕ್ I D. ನಾವು ಹುಡುಗ ಅಂತ ತಿಳ್ಕೊಂಡು ಅವರಿಗೆ ಬೈಯುವಾಗಿಲ್ಲ, ಹುಡುಗಿ ಅಂತ ತಿಳ್ಕೊಂಡು ಬೈಯುವಾಗಿಲ್ಲ. ಅಲ್ಲ, ನಮ್ಮ ಹಿತಶತ್ರುಗಳೇ ಆಗಿರ್ಬೋದು. ಫೇಕ್ I ಡಿಯಿಂದ ಬರ್ತಾರೆ ಆಯಿತಾ. ಫೇಕ್ I ಡಿಯಿಂದ ಬಂದು ಈ ಥರ ಎಲ್ಲ ಮೆಸೇಜ್ ಮಾಡಿ ಹೋಗೋದು. ನಾನು ಹೇಳೋದು, ಒಂದು ಹುಚ್ಚ ಇರ್ತಾರೆ ಅಲ್ವಾ, ನಾವು ಅಂಥವ್ರಿಗೆ ಏನು ರಿಪ್ಲೈ ಮಾಡಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಒಂದು ಹುಚ್ಚ ಇರ್ತಾರೆ, ಅವರು ಹುಚ್ಚ ಅಂತ ನಮ್ಗೆ ಗೊತ್ತಿರುತ್ತೆ. ಅವರೊಂದು ನಮಗೆ ಕಲ್ಲು ಬಿಸಾಡಿದ್ರೆ ನಾವು ವಾಪಸ್ ಅವರಿಗೆ ಏನಾದರೂ ಏನಾದರೂ ನಾವು ವಾಪಸ್ ಮಾಡಲಿಕ್ಕೆ ಹೋದರೆ ಅವ್ರು ಮತ್ತೆ ದೊಡ್ಡ ದೊಡ್ಡ ಕಲ್ಲು ಬಂಡೆ ಎತ್ಕೊಂಡು ಬರ್ತಾರೆ. ಹುಚ್ಚರು ಯಾವತ್ತೂ ಹುಚ್ಚರೇ ಅಲ್ವಾ, ಅವರಿಗೆಂತೂ ತಲೆ ಸರಿಯಿಲ್ಲ, ನಮಗೂ ಇರಲ್ವಾ. ಅದಕ್ಕೋಸ್ಕರ ನಾವು ಆ ಕಮೆಂಟನ್ನು ನಾವು ಡಿಲೀಟ್ ಮಾಡಿ ಬಿಡಬೇಕು. ಡಿಲೀಟ್ ಮಾಡೋದು ಯಾಕೆ? ಅವರಿಗೆ ಹೆದರಿ ಅಂತ ಖಂಡಿತ ಅಲ್ಲ. ಈಗ ಒಂದು ನಮ್ಮದು ಒಂದು ವಿಡಿಯೋ ಆಗಿರ್ಬೋದು, ಮಕ್ಕಳು ಸಹ ನೋಡ್ತಾರೆ. ಅದೇ ಎಷ್ಟೇ ಹೇಳಿ ಒಂದು ತಾಯಿ ನೋಡುವಾಗನೋ ಇಲ್ಲಾಂದರೆ ಯಾರು ಅವರದ್ದು ಪಕ್ಕದಲ್ಲಿ ಕೂತ್ಕೊಂಡು ಮಕ್ಕಳು ನೋಡ್ತಾರೆ. ನಮ್ಮ ಕಮೆಂಟ್ ಯಾರಾದರೂ ಓದಿದರೆ ಆ ಜೊತೆ ಮಕ್ಕಳು ಅದನ್ನು ನೋಡ್ತಾರೆ. ಅಲ್ಲಿ ಏನಾದರೂ ಕೆಟ್ಟ ಬೈಗುಳ ಇದ್ದರೆ ಮಕ್ಕಳು ಸಹ ಕಲ್ತ್ಕೊಂಡು ಬಿಡ್ತಾರೆ. ನಾವು ಹೆಚ್ಚಿನಲ್ಲಿ ನೋಡ್ಬೋದು, ಮಕ್ಕಳಿಗೋಸ್ಕರ ಮಾತ್ರ ವೀಡಿಯೋ, ಮಕ್ಕಳಿಗೆ ದೊಡ್ಡವರಿಗೆ ಮಕ್ಕಳಿಗೆ ಅಂತ ನಮಗೆ ಯೂಟ್ಯೂಬೇ ಕೇಳ್ತದೆ. ಅಂಥದ್ರಲ್ಲಿ ಮಕ್ಕಳು ನೋಡೋದೇ ಇಲ್ಲ ಅಂತ ಏನು ಗ್ಯಾರಂಟಿ ಇರುತ್ತೆ? ಏನೋ ಅಲ್ಲಿ ಕೆಟ್ಟದಾಗಿ ಬೈದಿರ್ತಾರೆ, ಅದನ್ನು ಮಗು ಕಲಿತದೆ, ಮಗು ಮತ್ತೆ ವಾಪಸ್ ಅದನ್ನು ಬೇರೆಯವ್ರ ಹತ್ರ ಯೂಸ್ ಮಾಡ್ತದೆ. ಮಗು ಬಿಡಿ, ಎಷ್ಟೋ ಜನ ಅದು ಕೆಟ್ಟ ಕಮೆಂಟ್ ಹಾಕಿದರೆ ನಮ್ಮದು ಒಬ್ಬರು ನೂರು ಜನರಲ್ಲಿ ನಮಗೆ ಹತ್ತು ಜನ ಆಗದವರು ಇರ್ತಾರೆ ಅಲ್ವಾ, ಅವರೆಂತ ಮಾಡ್ತಾರೆ, ಅಲ್ಲಿ ಹೋಗಿ ರೆಕ್ಕೆ ಪುಕ್ಕ ಕಲ್ಲರೆಲ್ಲ ಕೊಟ್ಟು ಬಿಡ್ತಾರೆ. ಈಗ ಒಬ್ಬ ಏನಾದರೆ ನಿಮ್ಮದು ರೆಸಿಪಿ ಎಂತಾದರೂ ಚೆನ್ನಾಗಿಲ್ಲ ಅಂದರೆ, ಹೌದು ಮಾರ್ರೆ ಅದು ಚೆನ್ನಾಗಿಲ್ಲ, ಮತ್ತೊಬ್ಬ ಅದಕ್ಕೆ ಹೌದು ಅದು ಎಂತ ಆ ಥರ ಎಲ್ಲ.
ಇದು ನಾನು ಜಸ್ಟ್ ನಿಮಗೆ ಎಕ್ಸಾಂಪಲ್ ಕೊಟ್ಟದ್ದು. ಅವರಿಗೆ ಕೆಲವರಿಗೆ ಉಂಟಲ್ಲ, ಎಲ್ಲರಿಗೆ ಹೋಗಿ ಉಂಟಲ್ಲ ಬೇಡದ ಕಮೆಂಟ್ ಹಾಕಲಿಲ್ಲ ಅಂದರೆ ತಿಂದ ತಿಂದ ಅನ್ನ ಅರಗಲ್ಲ ಅವರಿಗೆ, ಆಯಿತಾ. ಮತ್ತು ಕೆಲವು ಜನ ಇದ್ದಾರೆ ಎಂತ ಅಂದರೆ, ಈಗ ಒಂದು ನಾವು ಅವರಿಗೂ ನಮ್ಗೆ ಆಗಲ್ಲ, ನಾವು ಯಾರ್ದಾದ್ರೂ ಲೈವ್ಗೆ ಹೋಗುವಾಗ ಅವರಲ್ಲಿ ಬಂದು ಹೇಳುದೆಂತ, ನೀವು ಅವರ ಜೊತೆ ಮಾತಾಡಬೇಡಿ, ನನಗೂ ಅವರಿಗೂ ಜಗಳ ಆಗಿದೆ, ಇಂಥ ಜನಗಳು ಸಹ ಇದ್ದಾರೆ. ಆದರೆ ನಾವು ಅಂಥದ್ದನ್ನೆಲ್ಲ ಕೇರ್ ಮಾಡಬಾರ್ದು. ಯಾಕೆಂದ್ರೆ ನಾವೊಬ್ಬರ ಲೈವ್ಗೆ ಹೋಗಿ ಅವರು ನಮ್ಮ ಹತ್ರ ಎಷ್ಟೇ ಜಗಳ ಮಾಡಲಿ, ನಾವು ಅವ್ರ ಹತ್ರ ಜಗಳ ಮಾಡಲಿಕ್ಕೆ ಹೋಗಲ್ಲ. ಯಾಕೆಂದರೆ ನಮ್ಮಿಂದ ಮತ್ತೊಬ್ಬರ ಚಾನಲ್ಗೆ ಅಲ್ಲಿ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಅವರು ಏನೋ ಒಂದು ಹೇಳ್ತಾರಲ್ಲ, ನಾನು ಆಗ ಒಂದು ಹೇಳಿದಾಗೆ ಅಂಥ ಜನಗಳ ಹತ್ರ ನಾವು ಮಾತಾಡಲಿಕ್ಕೇ ಹೋಗ್ಬಾರ್ದಲ್ವ, ಅದೊಂದು ವಿಷಯ. ಮತ್ತು ನಾನೊಂದು ಹೇಳೋದು, ಹೆಚ್ಚಿನವರು, ನಾನು ಸಹ ಅಷ್ಟೇ, ನಾನು ಲೈವ್ ಮಾಡಿದ್ದೇನೆ ಅಂದರೆ ಡಬ್ಲ್ಯೂ ಎಚ್ಗೋಸ್ಕರ. ಎಲ್ಲಿ ಹೆಚ್ಚಿನವರದ್ದು ಯಾರ್ದು ಸಹ ಹಾಗೆ ಯೂಟ್ಯೂಬ್ ಬೇಗ ವೈರಲ್ ಆಗಲ್ಲ. ನಾವೊಂದು ಎಷ್ಟೇ ನಾವು ವೀಡಿಯೋ ಮಾಡಲಿ, ನೂರು ಇನ್ನೂರು ಮುನ್ನೂರು ಈಗಲೂ ಅಷ್ಟೇ, ಅದಕ್ಕಿಂತ ಮೇಲೆ ಹೋಗಲ್ಲ, ಯಾರೂ ನೋಡಲ್ಲ ನಮ್ಮಂಥವರ ವೀಡಿಯೋ. ಅದು ಯಾಕಂತ ಗೊತ್ತಿಲ್ಲ, ನಾವೇನು ಸೆಲೆಬ್ರಿಟಿಗಳಲ್ಲ ಅಲ್ವಾ. ಆದ ಕಾರಣ ನಮಗೆ ವಾಚ್ ಅವರದ ಅವಶ್ಯಕತೆ ಇರುತ್ತೆ, ಅದು ರೂಲ್ಸ್ ಇರುತ್ತೆ ಅಲ್ವಾ ಯೂಟ್ಯೂಬಿದು, ಒಂದು ವರ್ಷದೊಳಗಡೆ ನಾವು ಡಬ್ಲ್ಯೂ ಎಚ್ ಮಾಡ್ಕೋಬೇಕು. ಆಗ ನಾವೆಂತ ಮಾಡ್ತೀವಿ, ನಾವು ಲೈವಿಗೆ ಹೋಗ್ತೀವಿ. ಲೈವಲ್ಲಿ ಸಿಕ್ಕಷ್ಟು ವಾಚ್ ಅವರು ಬೇರೆ ಎಲ್ಲೂ ಸಿಗುವುದಿಲ್ಲ ನಮಗೆ. ನಾವು ಲೈವಿಗೆ ಹೋಗಿ ಕೂತ್ಕೊಂಡ್ರೆ ಉಂಟಲ್ಲ, ಅಲ್ಲಿ ಸ್ಟಾರ್ಟ್ ಆಗೋದು ಇದು ಬೇಡದೆಲ್ಲ ಕಮೆಂಟ್. ಆದರೆ ನಮಗೆ ಅದು ಗೊತ್ತಾಗೋದಿಲ್ಲ ಮಾರ್ರೆ, ನಾವು ಮೇಲ್ಗಡೆ ಇರ್ತೀವಿ ನೋಡಿ, ನಾವು ಅಂದರೆ ನಮಗೆ ಒಬ್ಬರೊಬ್ಬರದ್ದು ಮೆಸೇಜ್ ಒಳ್ಳೆ ರೀತಿಯಲ್ಲಿ ಮೆಸೇಜ್ ಬಂದಿರುತ್ತೆ, ನಾವು ಚೆನ್ನಾಗಿ ಓದ್ತಾ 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 ಬರ್ತೀವಿ. ಇವರೆಂತ ಮಾಡ್ತಾರೆ, ಇವರೊಂದು ನಾವು ಓದಿ ಬರುವ ಹೊತ್ತಿಗೆ ಉಂಟಲ್ಲ, ಅವರ ಕಡೆಗೆ ಬರುವ ಮುಂಚೆ ಎಲ್ಲ ಒಂದು ನಾಲ್ಕೈದು ಬೇಡದ ಮೆಸೇಜ್ ಹಾಕಿ ಇವರು ಹೋಗಿಬಿಡ್ತಾರೆ, ಆಯಿತಾ. ಆಗ ಎಂತ ಅಂದರೆ ಪಾಪ ಅಲ್ಲಿ ಇದ್ದವರಿಗೂ ತುಂಬಾ ಹಿಂಸೆ, ಅದು ತುಂಬ ಅಂದರೆ ಕೆಟ್ಟದಾಗಿ ಅದು ಕಮೆಂಟ್ ಓದಲಿಕ್ಕೂ ಆಗಲ್ಲ ಅವರಿಗೆ. ನಾವು ಅಲ್ಲಿ ಬರುವಾಗ ನಮಗೂ ಅದು ತುಂಬ ಮುಜುಗರ ಅನಿಸುತ್ತೆ, ಆಯಿತಾ. ನಮಗೆ ಸಪೋರ್ಟ್ ಮಾಡೋರಿಗೂ ಮುಜುಗರ ಅನಿಸುತ್ತೆ, ನಮಗೂ ಮುಜುಗರ ಅನಿಸುತ್ತೆ. ಅಂಥವ್ರನ್ನ ನಾವು ಬ್ಲಾಕ್ ಮಾಡಿ ಬಿಸಾಡಬೇಕು. ಆದರೆ ನನ್ನ ಲೈವಲ್ಲಿ ನಾನು ಹೇಳ್ತೀನಿ, ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅಂಥ ಬ್ಯಾಡ್ ಕಮೆಂಟ್ ಒಂದು ಬಂದರೂ ನನಗೆ ಅದು ಫಸ್ಟ್ ಫಸ್ಟಿಗೆ ನಾನು ನೋಡ್ತಾ ಇದ್ದೆ, ನಾನು ಬೈತಾ ಇದ್ದೆ. ಆದರೆ ನನಗೆ ಮತ್ತೆ ಮತ್ತೆ ಅದು ನೋಡಲಿಕ್ಕೆ ಸಿಗ್ತಿರಲಿಲ್ಲ. ಕೆಲವರನ್ನು ನಾನಿಲ್ಲಿ ನೆನಪು ಮಾಡಲೇಬೇಕು, ಲಚ್ಚು ಲಾಕ್ಸ್ ಆಗಿರ್ಬೋದು, ಹಾಗೆ ಒಬ್ಬರು ಆನಂದಣ್ಣ ಅಂತ, ಅವರು ಸ್ಟಾರ್ಟಿಂದ ನನ್ನ ಲೈವ್ಗೆ ಸಪೋರ್ಟ್ ಮಾಡ್ತಾ ಬಂದವರು. ಅವರದ್ದು ಚಾನಲ್ ಇಲ್ಲ ಆದರೂ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಯಾವತ್ತೂ ಹೇಳೋದು, ಅಕ್ಕ ನಾನು ತುಂಬ ಹೆದರ್ತಿದ್ದೆ ಆಯಿತಾ, ಅಂದರೆ ನನಗೂ ಆಗ ಫಸ್ಟ್ ಅಲ್ವಾ, ತುಂಬ ಬ್ಯಾಡ್ ಕಮೆಂಟ್ ಬರೋದು, ಇದರ ವಿಷಯನೂ ಗೊತ್ತಿಲ್ಲ ನಮಗೆ, ಲೈವಲ್ಲಿ ಈ ಥರ ಎಲ್ಲ ಬರುತ್ತೆ ಹೀಗೆ ಇರುತ್ತೆ ಏನೂ ಗೊತ್ತಿಲ್ಲ ಅಲ್ವಾ. ನಾನು ಲೈವ್ ಮಾಡಲಿಕ್ಕೆ ಅಂತ ಕೂತ್ಕೊಂಡೊಂದು ಸ್ವಲ್ಪ ಹೊತ್ತಾದರೆ ಸ್ಟಾರ್ಟ್ ಆಗೋದೈತೆ ಇದು ಬೇಡದ ಏನೇನೆಲ್ಲ ಕೆಟ್ಟ ಕೆಟ್ಟ ಕಮೆಂಟ್ಸ್. ಆಗ ನಾನು ಹೇಳೋದು, ನಾನು ಎಂಡ್ ಮಾಡ್ತೀನಿ, ಬ್ಯಾಡ್ ಕಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಎಂಡ್ ಮಾಡ್ತೀನಿ ಅಂತ.
ಅದು ನಂದು ಲೈವ್ ಬೇರೆ ರಾತ್ರಿ ಇರುತ್ತೆ, ನನಗೆ ಹಗಲಲ್ಲಿ ಟೈಮ್ ಇರಲ್ಲ, ಕೆಲಸಕ್ಕೆ ಹೋಗಬೇಕು, ಕೆಲಸ ಮಾಡಬೇಕು ಎಲ್ಲ ಆಗಿ ನಾನು ಲೈವಿಗೆ ಕೂತ್ಕೊಳ್ಳೋದು. ಒಂದು ಒಂಬತ್ತು ಗಂಟೆಗೆಲ್ಲ ನಾನು ಲೈವ್ ಸ್ಟಾರ್ಟ್ ಮಾಡೋದು. ಆಗ ಅವರು ಒಂದೇ ಮಾತು ಹೇಳೋದು, ನಮ್ಮ ಆನಂದಣ್ಣ ಆಗಿರ್ಬೋದು, ಹಾಗೆ ಲಚ್ಚು ವ್ಲಾಗ್ಸ್ ಅವರು ಸಹ ಹಾಗೆ, ಅವರು ಯೂಟ್ಯೂಬರ್ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಉದಯ್ ನನ್ನ ತಮ್ಮ, ಅವರೆಲ್ಲರೂ. ಇಲ್ಲಿ ಒಬ್ಬರ ಹೆಸರು ತಗೊಂಡು ಒಬ್ಬರ ಹೆಸರು ಬಿಟ್ಟರೆ ಯಾರಿಗೂ ಬೇಜಾರು ಮಾಡಬೇಡಿ. ಯಾಕೆಂದರೆ ನನಗೆ ಒಂದು ವರ್ಷ ಅಂದರೆ ಒಂದು ಒಂಬತ್ತು ತಿಂಗಳು ಜಾಸ್ತಿ ನಾನು ಲೈವ್ ಮಾಡಿದ್ದೀನಿ. ಆ ಟೈಮ್ಗೆ ಡೈಲಿ ತಪ್ಪದೆ ಅವರ ಹಾಜರಾತಿ ಇತ್ತು. ಆನಂದಣ್ಣಂತೂ ಸ್ಟಾರ್ಟಿಂಗಿಂದಲೇ ಇದ್ದರು. ಮತ್ತೊಂದು ಒಂದು ತಿಂಗಳೆಲ್ಲ ಬಿಟ್ಟು ಈ ಉದಯ್ ಉದಯ್ ಆಗಿರ್ಬೋದು, ಹಾಗೆ ಲಚ್ಚು ಎಲ್ಲರೂ. ಅಂದರೆ ಅವರು ನನಗೆ ಯಾವತ್ತೂ ಮತ್ತೆ ಕೆಟ್ಟ ಕಮೆಂಟ್ ಇರುವಾಗಲಿ ಬ್ಲಾಕ್ ಮಾಡಲಿಕ್ಕೆ ಅಂತೂ ರೆಡಿಯಾಗಿರ್ತಿದ್ರು. ಇವರು ನನ್ನ ಲೈವಲ್ಲಿ ಯಾವತ್ತೂ ತಪ್ಪತಾನೆ ಇರಲಿಲ್ಲ. ಅವರೆಲ್ಲರ ಸಪೋರ್ಟಿಂದ ನಾನು ಧೈರ್ಯವಾಗಿ ಲೈವ್ ಮಾಡ್ತಿದ್ದೆ. ಇವತ್ತು ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ. ಯಾಕೆ ಅಂದರೆ ಅವರೊಂದು ಹೇಳುದು, ನೀವೆಂತಕ್ಕೆ ನೀವು ತಿರುಗಿಸಿ ಬೈಯಿರಿ, ನೀವು ಬೈಯಿರಿ ಅವರಿಗೆ. ಮತ್ತು ನನಗೆ ಕಾಣಿಸದೇ ಇಲ್ಲ ಅದು ಬ್ಯಾಡ್ ಕಮೆಂಟ್ ಆಯಿತಾ. ಏನೋ ನನಗೆ ಏನೋ ಒಂದು ಮೂಡ್ ಅಪ್ಸೆಟ್ ಆಗ್ತದೆ. ಪಾಪ ಎಷ್ಟೋ ಹೆಣ್ಣು ಮಕ್ಕಳು ನಾನು ನೋಡಿದ್ದೀನಿ ಲೈವ್ ಮಾಡದೆ ಬಿಟ್ಟು ಬಿಟ್ಟಿದ್ದಾರೆ ಆಯಿತಾ. ಇಂಥ ಎಲ್ಲ ಕಚಡಗಳಿಗೆ ಹೆದ್ರಿ ನಾವಾದರೂ ಹೆದ್ರು ಅಲ್ಲ, ನಾವೇನು ಹದಿನಾರು ವರ್ಷದ ಹುಡುಗಿಯರಲ್ಲ, ನಮಗೆ ಹೇಗಿರಬೇಕು, ಹೇಗೆ ಮಾತಾಡಬೇಕು, ಯಾವ ಥರ ಲೈವ್ ಮಾಡಬೇಕಂತ ನಮ್ಗೆ ಗೊತ್ತಿರುತ್ತೆ. ಇವರು ನಮಗೆ ಯಾರಲ್ವ ಹೇಳಲಿಕ್ಕೆ ಆ ಥರ ಎಲ್ಲ ಏನೇನೆಲ್ಲ ಬಂದು ಹೇಳೋದು, ಏನೇನೆಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ಅಂಥವರಿಗೆ ಎಲ್ಲ ನೀವು ಬ್ಲಾಕ್ ಮಾಡಿಬಿಡಿ ಆಯಿತಾ. ಅಂಥವರಿಗೆ ಹೆದರಿ ನೀವು ನಿಮ್ಮ ಯೂಟ್ಯೂಬ್ ನಿಲ್ಲಿಸಬೇಡಿ, ನೀವು ಲೈವ್ ನಿಲ್ಲಿಸಬೇಡಿ. ಆದರೆ ಏನಾದರೂ ನಿಮಗೆ ಸಿಟ್ಟು ಬಂದರೆ ವಾಪಸ್ ಬೈದು ಬಿಡಿ, ಏನಾಗಲ್ಲ. ನಾನೊಂದು ನಿಮಗೆ ಸ್ಟೋರಿ ಹೇಳ್ತೀನಿ ಗೊತ್ತುಂಟಾ? ಒಂದು ಅದು ನಾನು ಯಾವಾಗಲೂ ನನಗೆ ನೆನಪಿರುತ್ತೆ, ನಾನು ಎಲ್ಲೋ ಒಂದು ಬುಕ್ಕಲ್ಲಿ ಓದಿದಂಥದ್ದು ಸ್ಟೋರಿ. ಅಂದರೆ ಒಂದು ನಾಗರಹಾವು ಇರುತ್ತೆ ಅಂತೆ. ಆ ನಾಗರಹಾವು ಊರಿಗೆಲ್ಲನೂ ಉಪದ್ರ ಮಾಡ್ತಾ ಇರುತ್ತೆ. ಉಪದ್ರ ಅಂದರೆ ಹತ್ತಿರ ಬಂದವರಿಗೆ ಕಚ್ಚೋದು, ಮತ್ತು ಬುಸುಗುಡು, ತುಂಬಾ ಉಪದ್ರ. ನಾಗರಹಾವು ಅಂದರೆ ಅದು ವಿಷನೇ ಅಲ್ವಾ. ಆಗ ಅಲ್ಲಿ ಸೈಡಲ್ಲಿ ಒಬ್ಬರು ಸಾಧು ಹೋಗ್ತಾ ಇದ್ರಂತೆ. ಸಾಧು ಹೋಗುವವರು ಇದನ್ನು ನೋಡಿ ಹೇಳಿದ್ರಂತೆ, ಯಾಕೆ ನೀನು ಈ ಥರ ಎಲ್ಲ ಮಾಡ್ತೀಯ, ನಿನಗೆ ಗೊತ್ತಾಗೋದಿಲ್ವ, ಜನರಿಗೆಲ್ಲ ಕಚ್ತೀಯ, ಅನ್ಯಾಯ ಮಾಡ್ತೀಯ, ಇದರಿಂದ ನಿನಗೆ ಒಳ್ಳೇದಾಗಲ್ಲ ಎಲ್ಲ ಹೇಳಿದ್ರಂತೆ. ಆಗ ಅದು ನಾಗರಹಾವಿಗೆ ಜ್ಞಾನೋದಯ ಆಯ್ತಂತೆ. ಅವರು ಅದು ಹೇಳ್ತಂತೆ, ಆಯಿತು ಇನ್ನು ನಾನು ಯಾರಿಗೂ ಏನು ಮಾಡಲ್ಲ ಸಾಧುಗಳೇ, ಆಯಿತು ನನ್ನಷ್ಟಕ್ಕೆ ನಾನು ಇರ್ತೀನಿ ಅಂತ. ಓಕೆ ಅಂತ ಹೇಳಿ ಸಾಧುಗಳು ಹೋದ್ರಂತೆ. ಒಂದು ಅದು ನಂತರ ಉಂಟಲ್ಲ, ಯಾರಿಗೂ ಅನ್ಯಾಯ ಮಾಡ್ತಾ ಇರಲಿಲ್ಲಂತೆ. ಅದರಷ್ಟಕ್ಕೆ ಅದು ತುಂಬಾ ಪಾಪ ಆಯ್ತಂತೆ. ಆಗ ಎಂತ ಮಾಡಿದ್ರು, ಎಲ್ಲ ಜನಗಳು ಬಂದು ಅದಕ್ಕೆ ಕಲ್ಲು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಯಾಕೆಂದರೆ ಇದು ಅಷ್ಟು ಜೋರಿತಿಗ ಏನಿಲ್ಲ, ಇದು ನಿಜ ಹಾವೇ ಅಲ್ಲ, ಇದು ನಕಲಿ ಹಾವು, ರಬ್ಬರ್ ಹಾವು ಅಂತ ಎಲ್ಲರೂ ಅದರ ಬೇಲದಲ್ಲಿ ಹಿಡಿದು ಎಳೆದಾಡೋದು ಎಲ್ಲನೂ ಮಾಡ್ತಾ ಇದ್ರಂತೆ. ತುಂಬ ಸಮಯ ಬಿಟ್ಟು ಒಂದು ದಿವಸ ಸಾಧು ಅದೇ ದಾರಿಯಲ್ಲಿ ಹೋಗ್ತಾ ಇದ್ರಂತೆ. ಆಗ ಈ ಈ ನಾಗರ ಹಾವು ನರಳ್ತಾ ಇತ್ತಂತೆ. ನೋಡುವಾಗ ಇವರಿಗೆ ಶಾಕ್ ಆಯ್ತಂತೆ, ಎಂತಾಯಿತು ನಿನಗೆ ಅಂತ. ಮೈ ಮೇಲೆಲ್ಲ ಗಾಯ ಇತ್ತಂತೆ, ತುಂಬಾ ನೋವಲ್ಲಿ ನರಳ್ತಾ ಹೇಳಿತಂತೆ. ನೀವು ಹೇಳಿದ್ರಲ್ವ ಸ್ವಾಮೀಜಿಯವರೇ, ನೀವು ಹೇಳಿದ ಪ್ರಕಾರ ಈಗ ನಾನು ಯಾರಿಗೆ ಸಹ ಅನ್ಯಾಯ ಮಾಡ್ತಾ ಇಲ್ಲ, ನನ್ನಷ್ಟಕ್ಕೆ ನಾನಿದ್ದೇನೆ, ಆದರೆ ನನಗೆ ಜನಗಳು ಈ ಥರ ಮಾಡಿದ್ದಾರೆ, ಇದು ಜನಗಳು ಕೊಟ್ಟ ಉಡುಗೊರೆ ಅಂತ ಹೇಳ್ತಂತೆ. ಆಗ ಸಾಧುಗಳು ಒಂದು ಮಾತು ಹೇಳಿದಂತೆ, ನಾನು ನಿನಗೆ ಎಂತ ಹೇಳಿದೆ, ನೀನು ಯಾರಿಗೂ ಕಚ್ಚಬೇಡ ಅಂದೆ, ಸರಿನಾ? ನೀನು ಯಾರಿಗೂ ಕಚ್ಚಬೇಡ ಅಂದೆ, ಆದರೆ ನೀನು ಬುಸುಗುಡ್ಬೇಡ ಅಂತ ನಾನು ಹೇಳಿದ್ನಾ? ಇಲ್ಲ ತಾನೇ. ನೀನು ಬುಸುಗುಟ್ಬೇಕಿತ್ತಲ್ವ ಅವರ ಹತ್ತಿರ ಬರುವಾಗ, ಅದೇನು ನೀನು ಯಾಕೆ ಮಾಡಲಿಲ್ಲ? ನೀನು ಕಚ್ಚಬೇಡ ಅಂತ ಮಾತ್ರ ಅಲ್ವ ನಾನು ಹೇಳಿರೋದು ಅಂತ. ಆಗ ಹಾವಿಗೆ ಅರ್ಥ ಆಯ್ತಂತೆ. ಹಾಗೆ ನಾವು ಎಂತ ಮಾಡಬೇಕಂದ್ರೆ, ನಾವು ಯಾರಾದರೂ ನಮಗೆ ಈಗ ಎಲ್ಲಿ ಸಹ ಆಗಿರ್ಬೋದು, ಇದು ಕೇವಲ ಒಂದು ಯೂಟ್ಯೂಬ್ನ ವಿಷಯ ಅಲ್ಲ, ನಮ್ಮದು ಅಕ್ಕಪಕ್ಕದಲ್ಲಿ ಆಗಿರ್ಬೋದು, ನಮ್ಮ ನೆಂಟರಿಷ್ಟರು ಯಾರು ಆಗಿರ್ಬೋದು, ನಾವು ಏನಾದರೂ ಒಂದು ಸುಮ್ಮನಿದ್ರೆ ಮತ್ತು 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 ನಮಗೆ ಜಾಸ್ತಿ ಮಾತಾಡ್ತಾರೆ. ನಾವು ಸುಮ್ಮನೆ ಏನೋ ಅವರೊಂದು ಎರಡು ಮಾತಾಡುವಾಗ ಒಂದು ವರ್ಡ್ ಸಿಟ್ಟಲ್ಲಿ ಹೇಳಿಬಿಟ್ರೆ ಸಿಟ್ಟು ಇಲ್ಲ ನಮಗೆ, ಸಿಟ್ಟು ಥರ ನಾವು ಆ್ಯಕ್ಟ್ ಮಾಡಬೇಕಾಗುತ್ತೆ. ಮತ್ತೆ ಅವರು ಸುಮ್ಮನೆ ಇರ್ತಾರೆ, ಯಪ್ಪ ಇವಳು ತುಂಬ ಜೋರಿದ್ದಾಳೆ ಮಾರ್ರೆ, ಇವಳ ಸುದ್ದಿ ನಮಗೆ ಬೇಡ ಅಂತ ಆಚೆ ಹೋಗ್ತಾರೆ. ಇಲ್ಲ ಅಂದರೆ ಇವಳು ಪಾಪ ಅಲ್ವಾ ಅಂತ ಹೇಳಿ ಮತ್ತು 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 ಕುಟ್ಟಿ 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 ಇರ್ತಾರೆ. ಎಲ್ಲಿ ಸಹ ಆಗಿರ್ಬೋದು. ಈಗ ಹೆಚ್ಚಿನವರು ಹೇಳ್ತಾರೆ ಇವಳು ತುಂಬ ಜೋರು, ನಾವು ಯಾಕೆ ಜೋರಾದ್ವಿ, ನಾವು ಇಂಥದ್ದೆಲ್ಲ ಪೆಟ್ಟು ತಿಂದು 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 ಸ್ಟ್ರಾಂಗ್ ಆಗಿದ್ದು. ಹುಟ್ಟಿದಾಗಿನಿಂದ ಯಾರು ತುಂಬಾ ಜೋರಾಗಿಯೂ ಇರಲ್ಲ, ಏನೂ ಇರಲ್ಲ. ಅವರಿಗೆ ಲೈಫ್ ಕೊಡುತ್ತೆ ಅಲ್ವಾ, ಲೈಫ್ ಕೊಡ್ತಾ ಬರುತ್ತೆ ಅಲ್ವಾ ಒಂದೊಂದು ಒಂದೊಂದು ಏಟು, ಆ ಏಟು ತಿಂದು ತಿಂದು ಅವರು ಸ್ಟ್ರಾಂಗ್ ಆಗಿರುವಂಥದ್ದು, ಆಯಿತಾ? ಹಾಗೆ ನಿಮಗೆ ಯಾರಾದರೂ ಏನಾದರೂ ಯಾವಾಗಲೂ ಹೇಳ್ತಿರೋದಂದರೆ ನೀವು ಸುಮ್ಮನೆ ಇರಬೇಡಿ, ವಾಪಸ್ ಕೊಡ್ತಾ ಇರಿ ಸ್ವಲ್ಪ ಆದರೂ, ಆಯಿತಾ? ನಾನು ಕಚ್ಚಿ ಅಂತ ಹೇಳಲ್ಲ, ಬುಸ್ಗುಟ್ಬೋದಲ್ವಾ? ಇವತ್ತಿನ ವಿಡಿಯೋ ಇಷ್ಟೇ. ಕೆಟ್ಟ ಕಮೆಂಟಿಗೆ ಇಷ್ಟು ಕ್ಲಾಸ್ ತಗೊಂಡದ್ದು ಸಾಕಾಗಲಿಲ್ಲ, ಆದರೆ ಎಂತ ಮಾಡೋದು, ಇದು ವಿಡಿಯೋ ಲಾಂಗ್ ಆಗ್ತದೆ. ಇನ್ನೊಂದು ಸಲ ನೋಡುವ. ಇದು ನೋಡಿ ಆದರೂ ಯಾರು ಸಹ ಯಾರಿಗೂ ಕೆಟ್ಟ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಅವರವರ ಲೈಫ್ ಕಂಡ್ರೆ, ಅವರವರ ಇಷ್ಟ ಕಂಡ್ರೆ, ಅವರವರ ಹೊಟ್ಟೆಪಾಡು. ನಿಮಗೆ ಯಾಕೆ? ನಿಮಗೆ ಇಷ್ಟ ಇದೆಯಾ ಅವರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಬಿಟ್ಟಾಕಿ. ನೀವು ವಿಡಿಯೋ ನೋಡುವ, ನೀವು ಕಮೆಂಟ್ ಮಾಡುವ ಟೈಮಿಗೆ ಸ್ವಲ್ಪ ವಿಡಿಯೋ ಆದರೂ ನೋಡಿ ಅಲ್ವಾ ಅವರದ್ದು. ಹಾಗೆ ನನ್ನ ಲೈವಲ್ಲಿ ಬರುವ ಯಾವುದೇ ಸಹ ಹ್ಯಾಡೆಲ್ಲ ನೀವು ಸ್ಕಿಪ್ ಮಾಡಿ ನೋಡಬೇಡಿ ಆಯಿತಾ, ಪ್ಲೀಸ್. ಇವತ್ತಿನ ವಿಡಿಯೋ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ.